ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು agarwood ಪ್ಲ್ಯಾಂಟ್ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ agarwood ಪ್ಲ್ಯಾಂಟ್ನ ಮಹತ್ವ, ಉಪಯೋಗ, ಬೆಳೆಸುವ ರೀತಿ, ಇದರಿಂದ ಉತ್ಪನ್ನ ತೆಗೆಯುವ ರೀತಿ, ಕೃಷಿಗೆ ಬೇಕಾದಂತಹ ಮಣ್ಣು, ಹವಾಗುಣ, ನೀರಿನ ಪೂರೈಕೆ, ಬರಬಹುದಾದಂತಹ ರೋಗಗಳು, ಔಷಧಿಗಳು, ಗಳಿಸಿಕೊಳ್ಳಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗೋದಾದರೆ, ಈ agarwood ಗಿಡಗಳು ಒಂದು ರೀತಿಯಲ್ಲಿ ಕಾಡು ಜಾತಿಗೆ ಸೇರಿದ ಗಿಡಗಳಾಗಿದ್ದು, ಇದನ್ನು ಸ್ವಲ್ಪ ತಂಪಾದ ಹವಾಗುಣವಿರುವ ಪ್ರದೇಶಗಳಲ್ಲಿ ಸುಲಭವಾಗಿ ಯಶಸ್ವಿಯಾಗಿ ಬೆಳೆಸಿಕೊಳ್ಳಬಹುದಾಗಿದೆ. ಈ ಗಿಡಗಳ ಉಪಯೋಗದ ಬಗ್ಗೆ ಹೇಳುವುದಾದರೆ, ಇದನ್ನು ಮುಖ್ಯವಾಗಿ ಸುಗಂಧ ದ್ರವ್ಯ ಅಂದರೆ ಸೆಂಟ್ ತಯಾರಿಸಲು ಮತ್ತು ಅಗರಬತ್ತಿ ತಯಾರಿಸಲು ಉಪಯೋಗಿಸಲಾಗ್ತದೆ. ಇದರಿಂದ ತಯಾರಿಸಿದ ಅಗರಬತ್ತಿ ಮತ್ತು ಸುಗಂಧ ದ್ರವ್ಯಗಳಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮವಾದ ಬೇಡಿಕೆ ಇದ್ದು, ಉತ್ತಮವಾದ ಬೆಲೆಯು ಸಿಗುವಂತಾಗ್ತದೆ. ಒಂದು ಸಮರ್ಪಕವಾಗಿ ಬೆಳೆಸಿದ ಮರಕ್ಕೆ ಸುಮಾರು 2 ಲಕ್ಷ ರೂಪಾಯಿ ಇಂದ ಹಿಡಿದು 4 ಲಕ್ಷ ರೂಪಾಯಿಯವರೆಗೆ ಬೆಲೆ ಇರ್ತದೆ. ಈ ಗಿಡಗಳು ಮುಖ್ಯವಾಗಿ ನೇರವಾಗಿ ಬೆಳೆದುಕೊಳ್ಳುವುದರಿಂದ ಇದನ್ನು ಹತ್ತಿರ ಹತ್ತಿರ ನಾಟಿ ಮಾಡಿ ನಾವು 1 ಎಕರೆ ಭೂಪ್ರದೇಶದಲ್ಲಿ ಸಾಧಾರಣ 400ರಿಂದ 500 ಗಿಡಗಳನ್ನು ನಾವು ಬೆಳೆಸಿಕೊಳ್ಬೋದಾಗಿದೆ. ಅಂದರೆ ಈ ಗಿಡಗಳು ಗಿಡದಿಂದ ಗಿಡಕ್ಕೆ 8 ಅಡಿ ಮತ್ತು ಸಾಲಿಂದ ಸಾಲಿಗೂ 8 ಅಡಿ ಅಂತರ ನೀಡಿ ಬೆಳೆಸಿಕೊಳ್ಳಬಹುದಾಗಿದೆ. ಇದನ್ನು ಮುಖ್ಯವಾಗಿ ಅಂತರ್ ಬೇಸಾಯವಾಗಿ ಬೆಳೆಸಲಾಗ್ತದೆ. ಇದಕ್ಕೆ ಸ್ವಲ್ಪ ಮಟ್ಟಿನ ನೆರಳಿನ ಅವಶ್ಯಕತೆ ಇದ್ದು, ನೇರವಾದ ತೀಕ್ಷ್ಣವಾದ ಬಿಸಿಲು ಈ ಗಿಡಗಳು ಎಲೆಗಳನ್ನು ಉದುರಿಸಿಕೊಳ್ಳುತ್ತವೆ. ಈ ಬೆಳೆಗೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳೋದಾದರೆ, ಮರಳು ಮಿಶ್ರಿತ ನೀರು ಬಸಿದು ಹೋಗುವಂತಹ ಮಣ್ಣು ಯೋಗ್ಯವಾಗಿದ್ದು, ಯಾವ ಕಾರಣಕ್ಕೂ ಬುಡದಲ್ಲಿ ಮಳೆಗಾಲದ ಹೆಚ್ಚುವರಿ ನೀರು ಶೇಖರಣೆವಾಗುವಂತಿಲ್ಲ. ಇದನ್ನು ಮಳೆಗಾಲದ ಆರಂಭದಲ್ಲಿ ನಾಟಿ ಮಾಡಿಕೊಂಡ್ರೆ ಸೂಕ್ತವಾಗಿದ್ದು, 2 ವರ್ಷದ ದೊಡ್ಡ ಗಾತ್ರದ ಗಿಡಗಳನ್ನು ನಾವು ಮಾತ್ರ ನಾಟಿ ಮಾಡಿಕೊಳ್ಳುವುದು ಸೂಕ್ತವೆನಿಸುತ್ತದೆ. ಸುಮಾರು 1 ಅಡಿ ಮತ್ತು ಉದ್ದ, 1 ಅಡಿ ಅಗಲ ಮತ್ತು 1 ಅಡಿ ಆಳದ ಹೊಂಡಗಳನ್ನು ನಾವು ತಯಾರಿಸಿಕೊಂಡು ಲಭ್ಯವಿರುವಂತಹ ಸಾವಯವ ಗೊಬ್ಬರವನ್ನು ಒದಗಿಸಿ ನಾಟಿ ಮಾಡಬೇಕಾಗ್ತದೆ. ಮೊದಲ ಒಂದೆರಡು ವರ್ಷಗಳಲ್ಲಿ ಈ ಕಡು ಬೇಸಿಗೆಯಲ್ಲಿ ವಾರಕ್ಕೆ ಒಂದೆರಡು ನೀರು ಅದಕ್ಕೆ ಕೊಡಬೇಕಾಗ್ತದೆ. ಈ ಮರಗಳಿಂದ ಉತ್ಪನ್ನ ಅಂದರೆ ಸುಗಂಧ ದ್ರವ್ಯ ತೆಗೆಯುವ ಬಗ್ಗೆ ಹೇಳೋದಾದರೆ, ಗಿಡಗಳಿಗೆ ಸುಮಾರು 8 ವರ್ಷ ಪ್ರಾಯವಾದಾಗ ಬುಡದಿಂದ 2 ಅಡಿಯ ನಂತರದ ಮರದ ಕಾಂಡದ ಸುತ್ತಳತೆಯು ಸಾಧಾರಣ 1 ಅಡಿಯಷ್ಟು ಆದಾಗ ಇದರ ಉತ್ಪನ್ನ ತೆಗೆಯಲು ಒಂದು ಪ್ರೊಸೆಸ್ ಮಾಡಬೇಕಾಗ್ತದೆ. ಈ ಪ್ರೊಸೆಸ್ ಅಂದರೆ ಅದು ಇನಾಕ್ಯುಲೇಷನ್ ಮಾಡೋದು. ಅಂದರೆ ಗಿಡದ ಕಾಂಡದ ಸುತ್ತಲೂ ನೆಲದಿಂದ 2 ಅಡಿ ಬಿಟ್ಟು ಎತ್ತರಕ್ಕೆ ಡ್ರಿಲ್ನಿಂದ ರಂಧ್ರ ಮಾಡಿ ಆ ರಂಧ್ರದೊಳಗೆ ಇನ್ಕುಲೇಷನ್ ಸ್ಟಿಕ್ ಅನ್ನು ಒಳ ಸೇರಿಸಿ ಬಿಡಬೇಕಾಗ್ತದೆ. ಯಾವ ರೀತಿ ರಂಧ್ರ ಮಾಡುವುದು, ಇನಾಕ್ಯುಲೇಷನ್ ಸ್ಟಿಕ್ ಒಳಗೆ ಹೇಗೆ ಸೇರಿಸುವುದು ಎಂಬುದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ನೀವು ನೋಡಿಕೊಳ್ಬೋದಾಗಿದೆ. ನಂತರ ಇದನ್ನು ಸಾಧಾರಣ ಒಂದು 2 ಅಥವಾ 3 ವರ್ಷ ಕಾಲ ಹಾಗೆಯೇ ಬಿಟ್ಟು ಬಿಡಬೇಕಾಗ್ತದೆ. ಆಗ ಮರಗಳ ಕಾಂಡಗಳ ತಿರುಳಿನಲ್ಲಿ ಉತ್ಪನ್ನ ಅಂಶ ಉತ್ಪತ್ತಿಯಾಗ್ತದೆ. ನಂತರ ಮರಗಳನ್ನು ನೆಲದಿಂದ 2 ಅಡಿ ಬಿಟ್ಟು ಕಟಾವು ಮಾಡಿಕೊಂಡು ಪ್ರೊಸೆಸ್ನ ಮೂಲಕ ಸುಗಂಧವನ್ನು ಉತ್ಪಾದಿಸಿಕೊಳ್ಳಬಹುದಾಗಿದೆ. ನೆಲಮಟ್ಟದಿಂದ 2 ಅಡಿ ಬಿಟ್ಟು ನಾವು ಕಟಾವು ಮಾಡಿದಾಗ ಕೆಳಗಿನಿಂದ ಮರ ಚಿಗುರಿಕೊಂಡು ಮತ್ತೆ ಮುಂದಕ್ಕೆ ನಮಗೆ ಹೊಸ ಮರವಾಗಿ ಬೆಳೆದುಕೊಳ್ತದೆ. ಗಿಡ ಮಾಡಿದ ನಂತರ ಸಾಧಾರಣ ಒಂದು ಈ ಗಿಡದ ಉತ್ಪತ್ತಿ ನಮಗೆ ಸಿಗಬೇಕಾದ್ರೆ ಒಂದು 10ರಿಂದ 12 ವರ್ಷ ನಾವು ಕಾಯಬೇಕಾಗ್ತದೆ. 10-12 ವರ್ಷದ ನಂತರ ಉತ್ಪನ್ನ ನಮ್ಮ ಕೈಗೆ ಸೇರ್ತದೆ. ಇದು agarwood ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ನಿಮಗೆ ಸಮಗ್ರವಾದ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ಈ ನಮ್ಮ ವಿಡಿಯೋವನ್ನು ನೀವು ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.